Hello my dear families, welcome back to my channel. So ಬೆಳೆ ಬೆಳಗ್ಗೆ ನಮ್ಮಿಬ್ಬರು ಮುಖ ತೋರಿಸ್ತಾ ಇದ್ದೀವಿ ಅಂದ್ಕೊಂಡಿದ್ದೀರಾ. ಸೊ ಬೆಳಗ್ಗೆನೇ ಬೇಗ ಎದ್ದು ಹೊರಟು ಹೋಗಿದ್ದಾಯಿತು. ಲಿಯಾ ಸ್ಕೂಲಲ್ಲಿ ಇವತ್ತು ಓರಿಯೆಂಟೇಷನ್, ಇನ್ನೇನು ಎರಡು ಮೂರು ದಿನದಲ್ಲಿ ಸ್ಕೂಲ್ ಶುರು ಆಗ್ತಾಯಿದೆ. ಅದಕ್ಕಿಂತ ಮುಂಚೆ ಪ್ಯಾರೆಂಟ್ಸ್ ಟೀಚರ್ಸ್ ಮೀಟ್ ಮಾಡಿಕೊಂಡು ಹಾಗೆ ಓರಿಯೆಂಟೇಷನ್ ಮುಗಿಸ್ಕೊಂಡು ಬರಬೇಕು. ಸೊ ಬೇಗ ಹೊರಟಿದ್ರಿಂದ ಮನೇಲಿ ನಾನೇನು ಅಡುಗೆ ಮಾಡಿಲ್ಲ, ಹೋಗ್ತಾ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಸೊ ಲಿಯಾ ವಡೆ ತಿಂದಳು. ನಾರ್ಮಲ್ ಈ ಒಂದು ಹೋಟೆಲಲ್ಲಿ ನಮ್ಮದು ಇದೇ ರೊಟೀನ್. ನಾನು ಇಡ್ಲಿ, ಹಸ್ಬೆಂಡ್ ಬಂದು ಪುಲಾವ್. ಸೊ ಚೆನ್ನಾಗಿ ಊಟ ತಿಂಡಿ ತಿನ್ಕೊಂಬಿಟ್ಟು ಕರೆಕ್ಟ್ ಟೈಮಿಗೆ ಹೋಗಿ ಅಲ್ಲಿ ರೀಚ್ ಆಗಬೇಕು. ತುಂಬ ರಶ್ ಇರುತ್ತೆ. ಸೊ ಅದಕ್ಕೆ ಮುಂಚೆನೇ ಬೇಗ ಹೋಗ್ಬಿಡೋಣ ಅಂತ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀವಿ. ಸೊ ಏನೇ ಹೋಗೋದು ಬರೋದಿದ್ರೂ ಇಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ಹೋಗಬೇಕಾಗತ್ತೆ. ಸೊ ಎಂಟ್ರಿ ಮಾಡಿಸ್ಬಿಟ್ಟು ಹೋಗ್ಬಿಟ್ಟು ಒಂದು ಒನ್ ಅವರ್ ಓರಿಯೆಂಟೇಷನ್ಸ್ ಇರುತ್ತೆ. ಅವೆಲ್ಲ ಏನು ವೀಡಿಯೋ ಮಾಡೋಕ್ಕಾಗಲ್ಲ, ಅದು ವೀಡಿಯೋನೂ ಮಾಡಬಾರ್ದು. ಅದೆಲ್ಲ ಮುಗಿಸ್ಕೊಂಡು ಇದೇ ಲಿಯಾ ಸ್ಕೂಲು. ಸೊ ಅವಳಿಗೆ ಒಂದು ರೌಂಡ್ ಸ್ಕೂಲ್ನೆಲ್ಲ ತೋರಿಸ್ಕೊಂಡು, ಸ್ವಿಮ್ಮಿಂಗ್ ಪೂಲು ಮತ್ತು ಸ್ಪೋರ್ಟ್ಸ್ ಏರಿಯಾ ಅವೆಲ್ಲ ತೋರಿಸ್ಕೊಂಡು ಹಾಗೆ ಮನೆಗೆ ವಾಪಸ್ ಬಂದಿದ್ದಾಯಿತು. ಸೊ ತುಂಬ ಚೆನ್ನಾಗಿದೆ ಇದೆಲ್ಲ ಆಫೀಸ್ ರೂಮ್ಸು, ಎಷ್ಟು ಚೆನ್ನಾಗಿ ಡೆಕೋರೇಟಿವ್ ಆಗಿ ಮಾಡಿದ್ದಾರೆ ನೋಡಿ. ಎಷ್ಟೋ ಪೇಂಟಿಂಗ್ಸ್ ಎಲ್ಲ ಮಕ್ಕಳೇ ಮಾಡಿದ್ದಾರೆ, ಅಲ್ಲಿರೋ ಮಕ್ಳುಗಳೇ. ಸೊ ಇದು ಬಂದು ಲಿಯಾದು ಹೊಸ ಸ್ಕೂಲು. ನೆಕ್ಸ್ಟ್ ಬಂದು ಅವಳಿಗೆ ಅಪ್ಕಮಿಂಗ್ ಯಾಕೆ ನಾವು ಬೇರೆ ಸ್ಕೂಲ್ ಚೇಂಜ್ ಮಾಡಿದ್ವಿ ಅನ್ನೋದನ್ನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಬಟ್ ಎನಿವೇಸ್ ಇವಾಗ ಲಿಯಾ ಬಂದು ಬೇರೆ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಸೊ ಆ ಸ್ಕೂಲಿಂದ ನಾವು ಬೇರೆ ಸ್ಕೂಲಿಗೆ ಸೇರಿಸಿದ್ದೀವಿ. ಆ ಮೀಟಿಂಗೆಲ್ಲ ಮುಗಿಸ್ಕೊಂಡು ಹೊರಡಬೇಕಾದ್ರೆ ಲೇಟೇ ಆಯಿತು. ಸೊ ಅವಳು ಬೆಳಗ್ಗೆ ಬರೀ ಒಂದೇ ಒಂದು ವಡೆ ತಿಂದಿದ್ಲು. ಸೊ ಅವಳಿಗೆ ಹೊಸ ಹಸಿವು ಅಂತ ಅಂದಿದ್ದಕ್ಕೆ ಬರ್ತಾ ಒಂದು ಹೋಟೆಲಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಚಿಕ್ಕ ಮಸಾಲ ದೋಸೆ ಕೊಡಿಸ್ವಿ. ಅಂದರೆ ಪ್ಲೈನ್ ದೋಸೆ, ಮಸಾಲ ರೀತಿ ಇಲ್ಲ. ಸೊ ಜಸ್ಟ್ ಪ್ಲೈನ್ ಕೊಡಿಸಿದ್ವಿ. ಅದನ್ನು ತಿಂದ್ಬಿಟ್ಟು ಯಾರೋ ಅಲ್ಲಿರೋರು ಈ ರೀತಿ ಪೆಪ್ಪರ್ ದೋಸೆ ತಿಂತಾಯಿದ್ರು. ಅದನ್ನು ನೋಡಿಬಿಟ್ಟು ಅದನ್ನು ತಂದು ಕೊಡಿ ಅಂದ್ಲು. ಅದು ನೋಡಿ ಸುಸ್ತಾಗ್ಬಿಟ್ಲು. ಬಟ್ ಅವಳೇನು ಅದು ತಿನ್ನಲಿಲ್ಲ, because already ಒಂದು ಪ್ಲೈನ್ ದೋಸೆ ತಿಂದ್ರಿಂದ ಇದನ್ನು ನಾನು ಹಸ್ಬೆಂಡೇ ಸ್ವಲ್ಪ ಹಂಗೆ ಹಿಂಗೆ ಕಿತ್ತು ಕಿತ್ತು ತಿನ್ಕೊಂಡಿದ್ದಾಯಿತು. Because ನಾವು ಕಾಫಿ ಕುಡಿದ್ಬಿಟ್ವಿ ಮಾರ್ನಿಂಗ್, ನಾವು ಚೆನ್ನಾಗಿ ಬ್ರೇಕ್ಫಾಸ್ಟ್ ತಿಂದಿದ್ರಿಂದ ನನಗೇನು ಹಸಿವಿರಲಿಲ್ಲ. ಬಟ್ ಆದರೂ ದೋಸೆ ಅಲ್ವಾ, ಟೇಸ್ಟಾಗಿರುತ್ತೆ ಅಂತ ದೋಸೆನ ತಿಂದಿದ್ದಾಯಿತು. ಸೊ ಏನೋಪ್ಪ, ನನಗಂತೂ ಕೆಲವು ಹೋಟೆಲ್ಸಲ್ಲಿ ಸಾಂಬಾರುಗಳು ಇಷ್ಟನೇ ಆಗಲ್ಲ. ಅದರಲ್ಲಿ ಬೆಲ್ಲ ಏನೋ ಸಕ್ಕರೆ ಎಲ್ಲ ಹಾಕಿ ಇಟ್ಬಿಟ್ಟಿರ್ತಾರೆ. ಬಟ್ ಚಟ್ನಿ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೆಂಗೋ ತಿನ್ಕೊಂಡ್ಬಿಡ್ತೀವಿ. ಸೊ ಅದೆಲ್ಲ ತಿಂದ್ಬಿಟ್ಟು ಮನೆಗೆ ಬರೋಷ್ಟ್ರೊಳಗೆ ಕೆಲವು ಅಮೆಝಾನಿಂದ ಪಾರ್ಸಲೆಲ್ಲ ಡೆಲಿವರಿ ಆಗಿತ್ತು. ಸೊ ಅವಳಿಗೆ ಸ್ವಲ್ಪ ಬ್ಯಾಗೆಲ್ಲ ತೊಗೊಂಬಂದಿದ್ದೆ. ಸೊ ಇವಾಗ ಇವಾಗ ಇರೋ ಸ್ಕೂಲಲ್ಲಿ ಬಂದು ಇವಳಿಗೆ ಬ್ಯಾಗು ಏನು ಪ್ರೊ ಅವರು ಪ್ರೊವೈಡ್ ಮಾಡಲ್ಲ, ನಾವೇ ಹೊರಗಡೆ ತೊಗೋಬೇಕು. ಸೊ ಈ ಬ್ಯಾಗ್ ಆರ್ಡ್ರ್ ಮಾಡಿಬಿಟ್ಟೆ, ತುಂಬ ದೊಡ್ಡದೇ ಅನ್ನಿಸ್ತಾ ಇದೆ. ಇನ್ನೇನು ಟೂ ಡೇಸಲ್ಲಿ ಸ್ಕೂಲ್ ಶುರುವಾಗುತ್ತೆ, ಅದ್ರ ಬದಲು ಇದು ಹಾಕ್ಕೊಂಡು ಹೋಗಲಿ ಒಂದು ಟೂ ತ್ರೀ ಡೇಸು, ನೆಕ್ಸ್ಟು ನಾವು ಇನ್ನೊಂದು ಬ್ಯಾಗ್ ಆರ್ಡ್ರ್ ಮಾಡೋಣ ಅಂದ್ಕೊಂಡೆ. ಸೊ ತುಂಬ ದೊಡ್ಡದು ಅನ್ನಿಸ್ತಾ ಇದೆ ನನಗೆ. ಅವಳಿಗೆ ಇಷ್ಟ ಆಯಿತು. ಬಟ್ ಬುಕ್ಸೆಲ್ಲ ಹಾಕಿದ್ರೆ ಇನ್ನೂ ಸ್ವಲ್ಪ ಕೆಳಗೆ ಬರುತ್ತೆ. ಸೊ ಅದಲ್ಲದೆ ಈ ರೀತಿ ಬೈಂಡಿಂಗ್ ಪೇಪರ್ನ ನಾನು ಆರ್ಡರ್ ಮಾಡಿದೆ. ತುಂಬ ತುಂಬ ಈಸಿ ಇದನ್ನು ನಾವು ಬೈಂಡ್ ಮಾಡೋದಕ್ಕೆ. ಬಟ್ ಅವ್ರ ಬುಕ್ಸಿಗೆ ಬೈಂಡಿಂಗ್ ಏನು ರಿಕ್ವೈರ್ಮೆಂಟ್ ಇಲ್ಲ.
ಬಟ್ ಆದರೂ ಕೂಡ ನಾನು ಅವಳಿಗೆ ಬೈಂಡಿಂಗ್ ಹಾಕಿ ಇಡೋಣ ಅಂತ ತಗೊಂಡೆ. Because sometimes ಅದು ಒಂದು ವರ್ಷಕ್ಕೆ ಬೇಕಾಗುತ್ತೆ, ಮಡಚುತ್ತೇನೋ, ನೀರುಗಳು ಚೆಲ್ಲುತ್ತೇನೋ ಆಗುತ್ತೆ. ಸೊ ಹಾಗಾಗಿ ತರಿಸ್ಬಿಟ್ಟಿದ್ದೀನಲ್ಲ ಅಂತ ಬುಕ್ಸಿಗೆಲ್ಲ ಬೈಂಡಿಂಗ್ ಮಾಡಬೇಕು. ಸೊ ಈ ಬೈಂಡಿಂಗ್ ಬಂದು ಮೂರು ಸೈಜಲ್ಲಿ ಬರುತ್ತೆ. ಒಂದು ಲಾಂಗ್ ನೋಟುದು, ಇನ್ನೊಂದು ಮೀಡಿಯಮ್, ಇನ್ನೊಂದು ಚಿಕ್ಕದು. ಸೊ ಇದು ಬಂದು ಪ್ಲಾಸ್ಟಿಕ್, ಅಂದರೆ ಟ್ರಾನ್ಸ್ಪರೆಂಟ್ ಆಗಿರುವಂಥ ಪ್ಲಾಸ್ಟಿಕ್ಕಲ್ಲಿ ಮಾಡಿರುವಂಥ ಒಂದು ಬೈಂಡಿಂಗು. ತುಂಬ ತುಂಬ ಈಸಿ. ಸೊ ನಮಗೆ ಬೇಕಾಗಿರುವಂಥ ಶೇಪಲ್ಲಿ ಕೊಟ್ಟಿರ್ತಾರೆ. ನಿಮಗೇನಾದರೂ ಬೇಕು ಅಂದರೆ ನೀವು ನಿಮ್ಮ ಶೇಪಿಗೆ ನೀವು ಕಟ್ ಮಾಡ್ಕೋಬೋದು. ಸ್ವಲ್ಪ ಚಿಕ್ಕದು ಬೇಕಿಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದಿದೆ ಅಂದರೆ ನೀವು ಆ ಶೇಪ್ನ ಕಟ್ ಮಾಡಿಕೊಂಡು ಇದನ್ನು ಈ ರೀತಿ ಮಧ್ಯದಲ್ಲಿರುವಂಥ ಒಂದು ದಾರಾನ ಎಳೆದ್ಬಿಟ್ಟು, ಅಂದರೆ ಅದು ಪೇಪರೇ, ಆ ಪೇಪರ್ನ ಟೇರ್ ಮಾಡಿಬಿಟ್ರೆ ನಿಮಗೆ ಅಲ್ಲಿ ಒಂದು ಬ್ಯಾಲೆನ್ಸ್ ಸಿಕ್ಬಿಡುತ್ತೆ. ಸೊ ಈ ರೀತಿ ಮಾಡಿಬಿಟ್ಟು ಈಸಿಯಾಗಿ ಹಿಂಗೆ ಮಾಡಿಬಿಟ್ಟು ಕರೆಕ್ಟಾಗಿ ಅದನ್ನು ಒಂದು ಈ ರೀತಿ ಒಂದು ಮಾಡಿಬಿಟ್ರೆ ಮುಗಿದೋಯ್ತು. ಸೊ ಈಸಿಯಾಗಿ ನಾವು ಅಂಟಿಸ್ಬಿಡ್ಬೋದು. ಅದೇ ರೀತಿ ಈ ಕಡೆನೂ ಅಷ್ಟೇ. ಸೊ ಆವಾಗೆಲ್ಲ ಎಷ್ಟು ಕಷ್ಟಪಟ್ಟು ನಾವು ಆ ಬ್ರೌನ್ ಕಲರ್ ಬೈಂಡಿಂಗೆಲ್ಲ ಹಾಕ್ತಿದ್ವಲ್ಲ, ಎಷ್ಟು ಕಷ್ಟ ಬೀಳ್ತಾಯಿದ್ವಿ. ಸೊ ಇವಾಗ ಇಷ್ಟೇ, ಈ ಕಡೆ ಒಂದು ಈ ರೀತಿ ಮಾಡಿ ಗಮ್ ಪೇಸ್ಟ್ ಮಾಡೋದು. ಸೊ ಈ ಕಡೆ ಒಂದು ಈ ರೀತಿ ಮಾಡಿ ಗಮ್ಮು ಪೇಸ್ಟ್ ಮಾಡೋದು. ಫುಲ್ ಟ್ರಾನ್ಸ್ಪರೆಂಟ್ ಆಗ ಆಗಿರುತ್ತೆ, ನೀಟಾಗೂ ನಿಮಗೆ ಕಾಣುತ್ತೆ. ಸೊ ಲುಕ್ ವೈಸು ಆಗಲಿ ಮತ್ತು ಯಾವುದೇ ರೀತಿ ಚೇಂಜಸ್ ಇರಲ್ಲ, ಬುಕ್ ಥರನೇ ಕಾಣುತ್ತೆ. ಬಟ್ ಆದರೆ ನಿಮಗೆ ಒಂದು ಬೈಂಡಿಂಗ್ ಪ್ರೊಟೆಕ್ಷನ್ ಜಾಸ್ತಿ ಇರುತ್ತೆ. ಸೊ ನನ್ನ ಅವರು ಸ್ಕೂಲಲ್ಲೇ ಹೇಳಿದರು ಬೈಂಡಿಂಗೆಲ್ಲ ಏನು ಬೇಡ, ಬುಕ್ಸ್ ಹಾಗೆ ಇಟ್ರೂ ಚೆನ್ನಾಗೇ ಇರುತ್ತಂತ. ಬಟ್ ನಾನು ತರಿಸ್ಬಿಟ್ನಲ್ಲ ಅಂತ ನಾನು ಬೈಂಡ್ ಮಾಡ್ತಾಯಿದ್ದೀನಿ. ಸೊ ತುಂಬ ಬುಕ್ಸೇ ಇತ್ತು ಅವಳದು. ಒಂದು ಒನ್ ಇದನ್ನು ಈ ಬುಕ್ಸ್ಗಳು ಹಾಕಿದ್ದೆ ನನಗೆ ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಯಿತು. ಸೊ ನಿಧಾನಕ್ಕೆ ಅದನ್ನು ಕಟ್ ಮಾಡಿ ಮತ್ತೆ ಮತ್ತೆ ಆ ಸೈಜ್ಗೆ, ಕೆಲವೆಲ್ಲ ಸೇಮ್ ಸೈಜ್ಗೆ ಇಲ್ಲ. ಸೊ ಅದನ್ನೆಲ್ಲ ನಾನು ನೋಡಿಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಸ್ವಲ್ಪ ನೋಡಿಕೊಂಡು ಹಾಕ್ತಾಯಿದ್ದೀನಿ. ಅದೇ ರೀತಿ ಹೊಸ ಬುಕ್ಗಳಲ್ವ, ಸ್ವಲ್ಪ ಈ ರೀತಿ ಬೆಂಡಾಗಿರುತ್ತೆ, ಅದನ್ನು ನಾವು ಸ್ವಲ್ಪ ಸ್ಟ್ರೈಟ್ ಮಾಡಿ ಅದನ್ನು ಒಂದು ಆ ಕರೆಕ್ಟಾಗಿರೋ ಸೈಜ್ಗೆ ತಂದು ಅದನ್ನು ನಾವು ಹಾಕಬೇಕು. ಸೊ ಆವಾಗ ನಮಗೆ ಅದು ಕರೆಕ್ಟಾಗಿ ಫಿಟ್ಟಾಗಿ ಇರುತ್ತೆ. ಸೊ ಒಂಚೂರು ಆ ಕಡೆ ಈ ಕಡೆ ಆದ್ರೂ ಒಂಥರ ಬಬಲ್ಸ್ ಒಳಗಡೆನೆ ಬಂದುಬಿಟ್ಟು ಫಾರ್ಮ್ ಆಗುತ್ತೆ. ಸೊ ಆ ಥರ ಏನಾದ್ರು ಬಂದುಬಿಟ್ರೆ ಸ್ವಲ್ಪ ನಮಗೆ ಸ್ಟಿಕ್ ಮಾಡೋದಕ್ಕೆ ಕಷ್ಟ ಅನಿಸ್ಬಿಡುತ್ತೆ. ಮತ್ತೆ ನೀವು ತೆಗೆದು ಹಾಕ್ಬೇಕಂದ್ರೆ ತುಂಬ ಕಷ್ಟ. ನೀವು ಪ್ರಾಪರಾಗಿ ಅದನ್ನು ನೀಟಾಗಿ ನೋಡ್ಕೊಂಡು ನಿಧಾನಕ್ಕೆ ಮಾಡಬೇಕು. ಸೊ ಏನಾದರೂ ಆ ಥರ ಒಂಥರ ಬಬಲ್ ಥರ ಬಂದರೆ ಮತ್ತೆ ಅದು ತೆಗೆದ್ರೂ ಏನು ಪ್ರಾಬ್ಲಮ್ ಇಲ್ಲ, ಅಂಟ್ಕೊಳ್ಳುತ್ತೆ. ಬಟ್ ಅದು ಮತ್ತೆ ಮೆಸ್ಸಿ ಆಗುತ್ತೆ. ಸೊ ತೆಗೆದು ಮತ್ತೆ ಹಾಕಿ ಮಾಡೋದು ತುಂಬ ಮೆಸ್ಸಿ ಅನಿಸುತ್ತೆ. ಸೊ ಜಸ್ಟ್ ಕರೆಕ್ಟಾಗಿ ನೋಡಿಕೊಂಡು ಈ ರೀತಿ ಒಂದೇ ಒಂದು ಸತಿ ಈ ರೀತಿ ರ್ಯಾಪ್ ಮಾಡಿಬಿಟ್ಟು ಅದನ್ನು ಹಾಗೆ ಸ್ವಲ್ಪ ಲೈಟಾಗಿ ಹಿಂಗೆ ಕೈಯಲ್ಲೇ ಸ್ವಲ್ಪ ಐನ್ ಮಾಡಿಬಿಟ್ಟು ಹಿಂಗೆ ಮಡಚ್ಬಿಟ್ರೆ ಅದು ಕರೆಕ್ಟಾಗುತ್ತೆ. ನನಗೊಂದು ಮೂರು ನಾಲ್ಕು ಬುಕ್ಸ್ ಹಾಗೆ ಬಂತು. ಬಟ್ ಆದ್ರೂ ನಾನು ಸ್ವಲ್ಪ ತೆಗೆದು ತೆಗೆದೆ ಅದನ್ನೆಲ್ಲ ಬೈಂಡ್ ಮಾಡಿ ಇಟ್ಬಿಟ್ಟೆ. ಸೊ ಇವತ್ತು ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದರಿಂದ ಏನೂ ಇದು ಇರಲಿಲ್ಲ ನನಗೆ, ಬೇಗನೆ ಮುಗೀತು, ಕೆಲಸ ಇರಲಿಲ್ಲ. ಸೊ ಇವಳ್ದೆಲ್ಲ ಮುಗ್ಸೋಣ ಅಂತ ಇವತ್ತು ಎಲ್ಲ ಮುಗ್ಸಾಯಿತು. ಮತ್ತು ಕೆಲವನ್ನು ನಾನು ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ. ಸೊ ಇದರಲ್ಲಿ ನನಗೆ ಹತ್ತತ್ತು ಬಂತಷ್ಟೇ, ಟೆನ್ ಟೆನ್ ಒಂದೊಂದು ಸೈಜು ಹತ್ತು ಹತ್ತು ಇದ್ದಾವೆ, ಮೀಡಿಯಮ್ಮು, ಸ್ಮಾಲು ಮತ್ತು ಬಿಗ್, ಲಾರ್ಜ್. ಸೊ ಹತ್ತಿದೆ. ಬಟ್ ಆದರೆ ಬುಕ್ಸ್ಗಳು ಇವಳ್ದು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಸೊ ನಾನೇನು ಮಾಡಿದ್ದೀನಿ ಅಂದರೆ, ಇವಾಗ ಚಿಕ್ಕ ಸೈಜ್ ಬುಕ್ಸ್ ಇರುತ್ತಲ್ವ, ಅದನ್ನು ದೊಡ್ಡ ಬುಕ್ಕುಗಳಿಗೆ ಒಂದು ಸೈಡ್ ಫುಲ್ ಆ ಫುಲ್ಲನ್ನು ಯೂಸ್ ಮಾಡಿಕೊಂಡೆ, ಇನ್ನೊಂದು ಸೈಡ್ಗೆ ಇನ್ನೊಂದು ಫುಲ್ಲನ್ನು ಯೂಸ್ ಮಾಡಿಕೊಂಡೆ. ಸೊ because ಸುಮ್ಮನೆ ವೇಸ್ಟ್ ಆಗುತ್ತೆ, ಹಾಗಾಗಿ ಇವರು ಸೈಜು ಡಿಫ್ರೆಂಟಾಗಿ ಬುಕ್ಸ್ ಕೊಟ್ಟಿದ್ದಾರೆ, ಒಂದೊಂದು ಸೈಜಲ್ಲಿದೆ ಬುಕ್ಸು, ಅದನ್ನು ಪರವಾಗಿಲ್ಲ, ಮತ್ತು ವೇಸ್ಟ್ ಮಾಡದೆ ನಾನು ಅದನ್ನು ಯೂಸ್ ಮಾಡ್ಕೊಂಡು ನೋಡಿ ಈ ರೀತಿ ಒಂದು ಸೈಡಿಗೆ ಒಂದು ಫುಲ್, ಆ ಚಿಕ್ಕದು ಒಂದು ಫುಲ್ ಹಾಕ್ಕೊಳ್ತಾ ಇದ್ದೀನಿ, ಈ ಕಡೆ ಸೈಡಿಗೆ ಒಂದು ಫುಲ್, ಅದು ಸ್ವಲ್ಪ ಕಟ್ ಮಾಡಿ ಅಡ್ಜಸ್ಟ್ ಮಾಡಬೇಕು. ಸೊ ಅದನ್ನೆಲ್ಲ ಇವಾಗ ಅಡ್ಜಸ್ಟ್ ಮಾಡಿ ಇವಾಗ ನೋಡಿ ಕಟ್ ಮಾಡಿ ಒಂದು ಕಡೆ ಸ್ಟಿಕ್ ಮಾಡಿ ಅದು ಹಾಕ್ಬಿಟ್ಟೆ, ಅದು ನೀಟಾಗೇ ಇದೆ. ಸೊ ಪೆನ್ಸಿಲ್ ಈ ಸತಿ ಸ್ವಲ್ಪ ಎಲ್ಲ ನೋಡ್ತಾನೇ ಇದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ, ಒಂದು ಸತಿ ಸ್ಪೆಷಲಾಗಿ ಇರಲಿ ಅನ್ನೋಕ್ಕೋಸ್ಕರ ಅವಳದು ನೇಮ್ ಹಾಕಿ ಕಸ್ಟಮೈಸ್ ಮಾಡಿ ತರ್ಸೋಣ ಅಂತ ಹೇಳಿ ಕಸ್ಟಮೈಸ್ ಮಾಡಿದೆ ಈ ಬ್ರ್ಯಾಂಡಲ್ಲೇ, ಡೋಮ್ಸ್ ಬ್ರ್ಯಾಂಡಲ್ಲಿ. ಸೊ ಬಸ್ ಜಸ್ಟ್ ಲಿಯಾ ಅಂತ ಅಲ್ಲಿ ಕೆತ್ತಿ ಕೊಟ್ಟಿದ್ದಾರೆ, ಎಲ್ I Y ಅಂತ ಕೊನೆಯಲ್ಲಿ. ಸೊ ಬೇರೆ ಯಾ ನಾನು ಏನಾದರೂ ಒಂದು ಸ್ವಲ್ಪ ಗೋಲ್ಡೆಲ್ಲ ಆ ಥರ ಏನಾದ್ರು ಮಾಡಿಕೊಡ್ತಾರೆ ಅಂದ್ಕೊಂಡೆ, ಅವ್ರು ಜಸ್ಟ್ ಏನೋ ಚಿಕ್ಕದಾಗಿ ಏನೋ ಕೆತ್ತಿದಂಗಿದೆ ಅಷ್ಟೇ. ಬಟ್ ಟೂ ಪೇ ಬಾಕ್ಸಸ್ ತರಿಸಿದ್ದೀನಿ, ಅದು ಈ ವರ್ಷ ಫುಲ್ ಯೂಸ್ ಆಗುತ್ತೆ. ಸೊ ಓಕೆ, ಅದರಲ್ಲಿ ಒಂದು ಶಾರ್ಪ್ನರ್ ಇರುತ್ತೆ. ಸೊ ಹಾಗಾಗಿ ಈ ವರ್ಷಕ್ಕೆ ಫುಲ್ಲಾಗಿ ಅದನ್ನು ಯೂಸ್ ಮಾಡ್ಕೋಬೋದು. ಬಟ್ ತುಂಬ ದಿನ ತಗೊಳ್ತು ಇದು ಡೆಲಿವರಿ ಮಾಡೋದು, ಮಿನಿಮಮ್ ಟೆನ್ ಡೇಸ್ ತಗೊಳ್ತು ಅನಿಸುತ್ತೆ. ಸೊ ನಾವು ನಿಮಗೇನಾದ್ರು ಬೇಕು ಅಂದರೆ ಸ್ವಲ್ಪ ಬೇಗನೆ ಆರ್ಡ್ರ್ ಮಾಡಿ. ಸೊ ಇದಲ್ಲದೆ ಸ್ವಲ್ಪ ಬಂದು ನಾನು ಲೇಬಲ್ ತರಿಸ್ಕೊಂಡೆ. ಈ ಲೇಬಲ್ ನಾವು ಇವಾಗ ಅಂಗಡಿಗಳಲ್ಲಿ ಲೇಬಲ್ ತೊಗೊಂಡ್ರೆ ಟ್ವೆಂಟಿ ರುಪೀಸ್ ತರ್ಟಿ ರುಪೀಸ್ ಒಳಗಡೆನೇ ಇರ್ಬೋದೇನೋ, ಯಾಕಂದರೆ ಈ ಲೇಬಲೆಲ್ಲ ಇವಾಗ ನಾವೇನು ಬೈ ಮಾಡೋದೇ ಇರಲ್ಲ, ಬುಕ್ಸಲ್ಲೇ ಎಲ್ಲ ಬರೋದ್ರಿಂದ ಲೇಬಲ್ಸ್ ಏನೋ ಅಂಟ್ಸೋದೇನೂ ಇರಲ್ಲ. ಬಟ್ ನಾನು ಕಸ್ಟಮೈಸ್ ಮಾಡೋಣ ಈ ಸತಿ ಲಿಯಾಗ ಹ್ಯಾಪಿ ಆಗಲಿ ಅನ್ನೋಕ್ಕೋಸ್ಕರ ಅವಳ ಫೋಟೋನೇ ಹಾಕ್ಬಿಟ್ಟು ಕಸ್ಟಮೈಸ್ ಮಾಡಿಸಿ ತರಿಸ್ದೆ. ಇದು ಸ್ವಲ್ಪ ಕಾಸ್ಟ್ಲಿನೇ ಇದೆ, ನಾವು ಹೊರಗಡೆ ಬೈ ಮಾಡೋದಕ್ಕಿಂತ ಕಸ್ಟಮೈಸ್ ಮಾಡೋದು ಕಾಸ್ಟ್ಲಿ, ಬಟ್ ಒಂದು ಎಂಜಾಯ್ಮೆಂಟು ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ಈ ರೀತಿ ಮಾಡಿ ಅವಳಿಗೆ ಕೊಟ್ಟರೆ ಅವಳು ತುಂಬ ಖುಷಿನೂ ಪಟ್ಲು, ಬುಕ್ಸಿಗೂ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಇದರದ್ದು ಲಿಂಕ್ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಬೇಕು ಅಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಬಟ್ ಇವಾಗಿನ ಬುಕ್ಸ್ಗೆಲ್ಲ ಅವೆಲ್ಲ ಏನೂ ಬೇಡ, ಹಾಗಾಗಿ ನಾನು ರೆಕಮೆಂಡ್ ಮಾಡಲ್ಲ ಇವೆಲ್ಲ, ಸುಮ್ಮನೆ ವೇಸ್ಟೇ ಕೆಲಸ ಎಕ್ಸ್ಟ್ರಾ. ಬಟ್ ತರಿಸಿದ್ದೀನಲ್ಲ ಅಂತ ನಾನು ಹಾಕಿದ್ದೀನಿ, ಖಂಡಿತವಾಗ್ಲೂ ನೆಕ್ಸ್ಟ್ ಇಯರ್ಗೆಲ್ಲ ನಾನು ಮಾಡೋಕ್ಕೋಗಲ್ಲ. ಸೊ ಮನೆಗೆ ಬಂದಮೇಲೆ ಅಂಗಡಿಗೆ ಹೋಗಿದ್ವಿ ಹಾಲು ತರೋಣ ಅಂತ. ಸೊ ಅಲ್ಲಿ ಬಂದು ಸೂಪರಾಗಿ ಫ್ರೆಶ್ಶಾಗಿ ಇದು ಇತ್ತು ಚೆರಿ. ಸೊ ಚೆರಿ ತಾನೇ ಇದು ಕರೆಕ್ಟು, ಚೆರಿ. ಸೊ ಇದನ್ನು ನಾನು ಫ್ರೆಶ್ಶಾಗಿ ಸ್ವಲ್ಪ ತೊಗೊಂಬಂದೆ, ತುಂಬ ಟೇಸ್ಟಾಗಿತ್ತು. ಸುಮಾರು ಅಂದರೆ ಸುಮಾರು ದಿನ ಇದು ತಿನ್ನಬೇಕು ಅಂತ ಅಂದ್ಕೊಂಡೆ, because ಎಲ್ಲ ಕೇಕಲ್ಲಿ ಅಥವಾ ಬೇರೆ ಟೈ ಕಡೆ ಎಲ್ಲ ಡ್ರೈ ಅಂಥದ್ದೆಲ್ಲ ತಿಂದಿದ್ದೀನಿ. ಈ ರೀತಿ ಫ್ರೆಶ್ ಬಂದು ಇದೇ ಫಸ್ಟ್ ಟೈಮ್ ನಾನು ತಿಂತಿರೋದು. ಸೊ ಲಿಯಾಗೂ ಸ್ವಲ್ಪ ತೊಗೊಂಡು ಬಂದು ಕೊಟ್ಟೆ, ತುಂಬ ಟೇಸ್ಟಾಗಿತ್ತು, ಎಲ್ಲರೂ ತಿಂದ್ವಿ. ಸೊ ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಒಂದು ಮೂವಿ ನೋಡಿಬಿಟ್ಟು ಆರಾಮಾಗಿ ರೆಸ್ಟ್ ಮಾಡಿದ್ವಿ. ನೈಟ್ ಡಿನ್ನರ್ ಬಂದು ಮಧ್ಯಾಹ್ನ ಲಂಚ್ ಬಂದು ಹೊರಗಡೆನೇ ತಿನ್ಕೊಂಡ್ವಿ. ನೈಟ್ ಡಿನ್ನರ್ ಮಾತ್ರ ನಾನು ರೆಡಿ ಮಾಡಿದೆ. ಸೊ ಮತ್ತೆ ನಾನು ಇದನ್ನೇ ಮಾಡಿದ್ದೀನಿ, ಇದು ಮಿಲ್ಲೆಟ್ಸ್ದು ನೂಡಲ್ಸು. ಸೊ ಎಗ್ ಹಾಕಿ ಸ್ವಲ್ಪ ಜಾಸ್ತಿ ತರಕಾರಿಗಳೆಲ್ಲ ಹಾಕಿ ನೈಟ್ ಡಿನ್ನರು. ಸೊ ತಿಂದ್ಬಿಟ್ಟು ರೆಸ್ಟ್ ತೊಗೊಂಡಿದ್ದಾಯಿತು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಂದು ಸೂಪರಾಗಿರೋ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. And till then take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಬಾಯ್ ಬಾಯ್.